ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು, ನಿಮ್ಮ ದೈನಂದಿನ ದಿನಕ್ರಮಗಳನ್ನು ಹೆಚ್ಚಿಸಿಕೊಳ್ಳಲು ನಿಮಗೆ ಇಷ್ಟವಾಗುವಂತಹ ಸ್ವಸಹಾಯವಾಗುವಂತಹ ಸಾಹಿತ್ಯಗಳನ್ನು ಓದಲು ಆರಂಭಿಸಿ ಮತ್ತು ನಿಮ್ಮೊಳಗಿರುವಂತಹ ಸಾಮರ್ಥ್ಯವನ್ನು ಹೊರಗೆ ತರಲು ಸಾಕಷ್ಟು ಬುಕ್ಕುಗಳಾಗಿರಲಿ ಅಥವಾ ವಿಡಿಯೋಗಳಾಗಲಿ, ನಿಮ್ಮ ಸ್ನೇಹಿತರಾಗಲಿ ಅವರ ಬಳಿ ಇರುವಂತಹ ವಿಚಾರಗಳನ್ನು ತಿಳಿದುಕೊಳ್ಳಿ. ಆಗ ನಿಮ್ಮೊಳಗೆ ನೀವು ಮಾತನಾಡುವಂತಹ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುತ್ತೀರಿ. ಜೊತೆಗೆ ನಿಮಗೆ ಅನುಭವ ಆಗುವಂತಹ ಅನುಭವಗಳಿಂದ ಸಾಕಷ್ಟು ನೀವು ನಿಮ್ಮ ಒಳಗೆ ನೀವು ಮಾತನಾಡಬಹುದಾಗಿರುತ್ತದೆ. ನಮ್ಮ ಜೀವನದ ಗುಣಮಟ್ಟದ ಮೇಲೆ ನಮ್ಮ ದೈನಂದಿನ ನಾವು ಬಳಸುವಂತಹ ಶಬ್ದಗಳು ನಮ್ಮ ಮೇಲೆ ಗಾಢ ಪ್ರಭಾವವನ್ನು ಬೀರುತ್ತದೆ ಮತ್ತು ಅದಕ್ಕೆ ನಾವು ನಮ್ಮ ಮಾತುಗಳ ಮೇಲೆ ತುಂಬಾ ಪ್ರಾಮುಖ್ಯತೆ ಕೊಟ್ಟು ನಾವು ಮಾತನಾಡಬೇಕಾಗುತ್ತದೆ. ಏಕೆಂದರೆ ನಾನು ಏನು ಮಾತನಾಡುತ್ತೇನೋ, ನಾನು ಇತರರೊಂದಿಗೆ ಏನು ಮಾತನಾಡುತ್ತೇನೋ ಅದೇ ನನ್ನ ಬಳಿ ಇಂದು ನನ್ನ ಕಿವಿಗೆ ಬಂದು ಕೇಳಿಸುತ್ತದೆ. ಹಾಗೇನೆ ಇವತ್ತು ನೀವು ಇತರರಿಗೆ ಒಳ್ಳೆಯದನ್ನು ನೀವು ಬಯಸಿದರೆ ಆ ಒಳ್ಳೆಯದು ನಿಮಗೂ ಕೂಡ ಇತರರಿಂದ ಬರುತ್ತದೆ. ನೀವು ಏನು ನೀಡುತ್ತೀರೋ ಅದೇ ಮರಳಿ ಬರುತ್ತದೆ. ಈಗ ಯೋಚಿಸಿ, ನಿಮ್ಮ ಮಾತುಗಳು, ನಿಮ್ಮ ಯೋಚನೆಗಳು, ನಿಮ್ಮ ಕೆಲಸಗಳು ಯಾವ ರೀತಿಯಲ್ಲಿರಬೇಕು, ನಿಮಗೆ ಯಾವ ರೀತಿಯಾದಂತಹ ಆಲೋಚನೆ ಇರುವವರು, ಕೆಲಸಗಳನ್ನು ಮಾಡುವವರು ಮತ್ತು ನಿಮ್ಮ ಸಹಪಾಠಿಗಳು ಹೇಗಿರಬೇಕು ಎಂಬುದನ್ನು ನಿಮ್ಮ ಮೇಲೆ ನಿಂತಿರುತ್ತದೆ. ಹಾಗಾಗಿ ಯಾವಾಗಲೂ ನೀವು ಪಾಸಿಟಿವ್ ಆಗಿರುವಂತಹದ್ದು, ಯಾವಾಗಲೂ ನೀವು ನಿಮ್ಮ ಆತ್ಮಕ್ಕೆ ನೀವು ಸಾಕ್ಷಿಯಾಗಿ ನೀವು ಯಾವಾಗಲೂ ಪ್ರಾಮಾಣಿಕವಾಗಿರಬೇಕೆಂದು ನನ್ನ ಆಸೆಯಾಗಿರುತ್ತದೆ. ಹಾಗಾಗಿ ನಿಮ್ಮ ಆಸೆ ಏನು ಎಂದು ಮತ್ತೊಮ್ಮೆ ಕೇಳಿಕೊಳ್ಳಿ. ನಿಮ್ಮ ಗಳಿಕೆ ಮತ್ತು ನಿಮ್ಮ ಪ್ರತಿದಿನದ ಒಂದು ಸಮಯ ಸಂದರ್ಭವನ್ನು ಕಾಲಹರಣ ಮಾಡುವುದು, ಹಾಗೆ ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ನೀವು ಬೆಳೆಯಬೇಕಾದಂತಹ ವಿಧಾನಗಳು, ಯಾವ ವೈಯಕ್ತಿಕ ವಿಚಾರದ ಮಾತುಕತೆ ನಿಮ್ಮೊಳಗಿರಬೇಕು ಎಂಬುದನ್ನು ನೀವು ತಿಳಿದುಕೊಳ್ಳಿ. ನಿಮ್ಮ ವೈಯಕ್ತಿಕ ಮಾತುಕತೆಗಳು ನಿಮಗೆ ಅಭಿವೃದ್ಧಿಯ ಪರವಾಗಿರಬೇಕು ಹೊರತು ನಿಮ್ಮನ್ನು ಕ್ಷೀಣಿಸುವ, ನಿಮ್ಮನ್ನು ಗಾಢ ಆಲೋಚನೆಯತ್ತ ತೆಗೆದುಕೊಂಡು ಹೋಗುವಂತೆ ಇರಬಾರದು. ಹಾಗಾಗಿ ನೀವು ಶಪಥ ಮಾಡಿ, ನಿಮ್ಮೊಳಗಿರುವಂತಹ ಗಾಢ ಆಲೋಚನೆಯಿಂದ ನೀವು ಇರುವಂತಹ ಸುತ್ತಮುತ್ತಲ ವಾತಾವರಣದಲ್ಲಿ ನೀವು ಏನು ಮಾತನಾಡುತ್ತಿದ್ದೀರಾ, ನಾನು ಈ ಕ್ಷಣ ತಪ್ಪುಗಳನ್ನು ಮಾತನಾಡುತ್ತಿದ್ದರೆ, ತಪ್ಪು ಆಲೋಚನೆಗಳನ್ನು ಇಟ್ಟುಕೊಂಡಿದ್ದರೆ, ನಾನು ಮಾತನಾಡುವಂತಹ ವಿಶೇಷ ಪದಗಳು ನನ್ನ ಎದುರಿಗೆ ಇರುವಂತಹ ವ್ಯಕ್ತಿಗಾಗಲಿ ಅಥವಾ ಯಾವುದೇ ಸಂಬಂಧಕ್ಕಾಗಲಿ ಹಾನಿ ಮಾಡುತ್ತಿದ್ದರೆ ನೀವು ಅದಕ್ಕೆ ಶಪಥ ಮಾಡಿ, ನಾನೆಲ್ಲವನ್ನೂ ಸಂಪೂರ್ಣವಾಗಿ ಈ ದಿನದಿಂದ ನನ್ನ ಆಲೋಚನೆಗಳನ್ನು ಬದಲಾಯಿಸಿಕೊಳ್ಳುತ್ತೇನೆ, ನನ್ನ ಕೆಲಸಗಳಲ್ಲಿ ನಾನು ಉತ್ತಮತೆಯನ್ನು ಕಾಪಾಡಿಕೊಳ್ಳುತ್ತೇನೆ ಎಂದು. ಇದನ್ನು ಕಟ್ಟುನಿಟ್ಟಾಗಿ ಮಾಡುವವರೆಂದರೆ ಇಂದಿನ ಕಾಲದಲ್ಲಿರುವಂತಹ ಋಷಿಮುನಿಗಳು, ಅವರು ಬರೆದಂತಹ ಗ್ರಂಥಗಳು ಆಗಿರಬಹುದು, ಗುರುಕುಲದಲ್ಲಿ ಕಲಿತ ವಿದ್ಯೆ ಆಗಿರಬಹುದು, ಅದೆಲ್ಲದನ್ನೂ ಕಲಿತು ಅದೆಲ್ಲವನ್ನೂ ನೋಡಿಕೊಂಡು ಅದೆಲ್ಲವನ್ನೂ ತಮ್ಮಲ್ಲಿ ಅಳವಡಿಸಿಕೊಂಡು ಸಂಪೂರ್ಣವಾಗಿ ತಮ್ಮೊಳಗೆ ತಾವು ಮಾತನಾಡಿಕೊಂಡು ಇಡೀ ವಿಶ್ವಕ್ಕೆ ಅತ್ಯುತ್ತಮವಾದದ್ದನ್ನು ನೀಡಿದ್ದಾರೆ. ಅದೇ ಇಂದು ನಮಗೆ ನೀರಿನ ಮೂಲಕವೂ ಸತ ನಮಗೆ ಸಿಕ್ಕಿದಂತಹ ಪ್ರತಿಫಲವಾಗಿರುತ್ತದೆ. ಅಂದರೆ ಋಷಿಮುನಿಗಳು ಹೇಗೆ ಮಾಡಿದ್ದಾರೆ, ಅದನ್ನು ನಾವು ಹೇಗೆ ಕಲಿಬೇಕು ಎಂದರೆ ಈ ವಿಧಾನವು ಬಹಳಷ್ಟು ಸರಳವಾಗಿದೆ. ಒಂದು ಪದವನ್ನು ಆರಿಸಿಕೊಂಡು ಇಡೀ ದಿನ ನೀವು ವಿವಿಧ ಸಮಯದಲ್ಲಿ ನೀವು ನಿಮ್ಮ ಮನಸ್ಸನ್ನು ಅದರ ಕುರಿತು ಕೇಂದ್ರೀಕರಿಸಬೇಕಾಗುತ್ತದೆ. ಅಂದರೆ ನೀವು ಯಾವ ವಿಚಾರದ ಬಗ್ಗೆ ಗಮನ ಹರಿಸುತ್ತಿದ್ದೀರೋ ಅದರ ಬಗ್ಗೆ ಮಾತ್ರ ನೀವು ಕೇಂದ್ರೀಕರಿಸಬೇಕಾಗುತ್ತದೆ. ನೀವು ಒಳ್ಳೆಯದರ ಬಗ್ಗೆ ಮಾತ್ರ ಕೇಂದ್ರೀಕರಿಸಬೇಕಾಗುತ್ತದೆ. ನಿಮ್ಮ ಕೆಟ್ಟ ವರ್ತನೆಗಳತ್ತ ಗಮನ ಸೆಳೆದರೂ ಕೂಡ ನಾನು ಈ ಕ್ಷಣದಲ್ಲಿ ಇದನ್ನು ಮಾಡಲೇಬೇಕು, ನನ್ನ ವೈಯಕ್ತಿಕ ಬದಲಾವಣೆಗೆ ಇದನ್ನು ಮಾಡಲೇಬೇಕೆಂದು ನೀವು ಶಪಥ ಮತ್ತೆ ಮತ್ತೆ ನೆನಪಿಸಿಕೊಳ್ಳಬೇಕಾಗುತ್ತದೆ. ಹೀಗೆ ನೀವು ಪ್ರತಿದಿನವೂ ಮಾಡುತ್ತಾ ಮಾಡುತ್ತಾ ನಿಮ್ಮೊಳಗೆ ನೀವು ಜಾಗೃತರಾಗುತ್ತೀರಿ. ನಿಮ್ಮ ವ್ಯಕ್ತಿತ್ವವು ಪುನಶ್ಚೇತನಗೊಳ್ಳುತ್ತದೆ ಮತ್ತು ಸಾಕಷ್ಟು ಪ್ರಭಾವಶಾಲಿಯಾಗಿ ನೀವು ಪರಿಶ್ರಮ ವ್ಯಕ್ತಿಗಳಾಗಿ ಬದಲಾವಣೆ ಆಗಲು ಸಾಧ್ಯವಾಗುತ್ತದೆ. ನೀವು ಆಂತರಿಕ ಶಾಂತಿ ಮತ್ತು ಪ್ರಶಾಂತತೆಯನ್ನು ಹುಡುಕುತ್ತಿದ್ದರೆ ಈ ಪದವು ನಿಮಗೆ ಸಾಕಷ್ಟು ಮಂತ್ರದ ರೂಪದಲ್ಲಿ ನಿಮಗೆ ಅನುಕೂಲವಾಗುತ್ತದೆ. ಅದೇನೆಂದರೆ, ನಾನು ಈ ಕ್ಷಣ ನಾನು ಪ್ರಶಾಂತ ಮತ್ತು ಶಾಂತ ವ್ಯಕ್ತಿ ಎಂದು ನಾನು ಬಹಳ ಕೃತಜ್ಞನಾಗಿದ್ದೇನೆ ಎಂದು ಪದೇ ಪದೇ ನೀವು ಹೇಳಿಕೊಳ್ಳಿ. ಅಂದರೆ ನಾನು ಈ ಕ್ಷಣ ತುಂಬಾ ಪ್ರಶಾಂತವಾಗಿದ್ದೇನೆ, ನಾನು ಈ ಕ್ಷಣ ತುಂಬಾ ಶಾಂತಿಯುತವಾಗಿದ್ದೇನೆ, ನನ್ನ ಸುತ್ತಮುತ್ತಲ ಎಲ್ಲರಿಗೂ ಕೂಡ, ನನ್ನ ತಂದೆ ತಾಯಿಯಿಂದ ಹಿಡಿದು ನನ್ನ ಬಂಧು ಬಳಗದವರಿಗೆ ಎಲ್ಲರಿಗೂ, ನನ್ನ ಸುತ್ತಮುತ್ತಲಿರುವಂತಹ ವಸ್ತುಗಳಿಗೆ ಎಲ್ಲದಕ್ಕೂ ನಾನು ಕೃತಜ್ಞನಾಗಿದ್ದೇನೆ ಎನ್ನುತ್ತಾ ನೀವು ನಿಮ್ಮ ಆತ್ಮಕ್ಕೆ ಶಾಂತಿಯುತವಾಗಿ ಮತ್ತು ನಿಮ್ಮನ್ನು ನೀವು ಪ್ರೇರಣಾತ್ಮಕವಾಗಿ ಉತ್ಸಾಹದಿಂದ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಹೇಳುತ್ತಿರಬೇಕು ಮತ್ತು ಪ್ರತಿ ಕ್ಷಣವೂ ನಿಮಗೆ ಅನುಕೂಲವಾಗುತ್ತಿದೆ, ಅನುಕೂಲವಾಗುವಂತೆ ಇದೆ ಎಂದು ಹೇಳಿಕೊಳ್ಳಬೇಕು. ನಿಮ್ಮ ಜೀವನದಲ್ಲಿ ಇನ್ನಷ್ಟು ಹೆಚ್ಚು ಭರವಸೆಗಳು ಬೇಕಾಗಿದ್ದರೆ ನೀವು ಹೀಗೆ ಹೇಳಿ ಮತ್ತೊಮ್ಮೆ, ನಾನು ಭರವಸೆ ಮತ್ತು ಅಸೀಮ ಸಾಹಸಪೂರ್ಣ ವ್ಯಕ್ತಿಯಾಗಿದ್ದೇನೆ ಮತ್ತು ನನಗೆ ಯಾವಾಗಲೂ ಸಂತೋಷದ ಕ್ಷಣಗಳನ್ನು ನಾನು ಅನುಭವಿಸಲು ಸಿದ್ಧನಾಗಿದ್ದೇನೆ ಎಂದು ಪ್ರತಿ ಕ್ಷಣ ನೀವು ಹೇಳಿಕೊಳ್ಳಿ. ಈ ಒಂದು ವಿಶೇಷ ಟೆಕ್ನಿಕ್ ಅನ್ನು ನೀವು ಯಾವಾಗ ಬಳಸಬೇಕೆಂದರೆ, ನೀವು ಭರವಸೆಯನ್ನು ಕಳೆದುಕೊಂಡಿದ್ದಾಗ, ನೀವು ಬೇಜಾರಾಗಿದ್ದಂತಹ ಸಂದರ್ಭದಲ್ಲಿ, ನಿಮ್ಮ ಸುತ್ತಮುತ್ತಲಿರುವಂತಹ ವಾತಾವರಣ ಕೆಟ್ಟದಿದ್ದಾಗ, ನಿಮ್ಮೊಳಗೆ ನೀವು ಪಾಸಿಟಿವ್ ಮನೋಭಾವವನ್ನು ಬೆಳೆಸಿಕೊಳ್ಳುವಾಗ ಮತ್ತು ನಿಮ್ಮಲ್ಲಿ ನೀವು ಅತ್ಯುತ್ತಮವಾದಂತಹ ಯೋಚನೆ ಬೆಳೆಸುವಾಗ ನೀವು ಅಂದುಕೊಳ್ಳಬೇಕು, ನಾನು ಯಾವಾಗಲೂ ಸಂತೋಷವಾಗಿದ್ದೇನೆ, ನಾನು ಭರವಸೆ ವ್ಯಕ್ತಿಯಾಗಿದ್ದೇನೆ, ನಾನು ತುಂಬಾ ಸಾಹಸಪೂರ್ಣ ವ್ಯಕ್ತಿಯಾಗಿದ್ದೇನೆ ಎಂದು ನಿಮ್ಮ ಮನಸ್ಸಿಗೆ ನೀವು ಹೇಳಿಕೊಳ್ಳಬೇಕು. ಆಗ ನಿಮ್ಮ ವೈಯಕ್ತಿಕ ಶಕ್ತಿ ಸುಧಾರಿತೆಯಾಗುತ್ತದೆ, ನಿಮ್ಮೊಳಗಿರುವ ಅತ್ಯುತ್ತಮತೆಯು ಸಾಕಷ್ಟು ಹೊರಗೆ ಬರಲು ಸಾಧ್ಯವಾಗುತ್ತದೆ. ಇದನ್ನು ನೀವು ಸಂಪೂರ್ಣವಾಗಿ 21 ದಿನಗಳ ಕಾಲ ಮಾಡಬೇಕಾಗುತ್ತದೆ. ಅಂದರೆ ಒಂದು ಮಂಡಲದ ಯುಗವನ್ನು ನೀವು ಪೂರ್ತಿಯಾಗಿ ಮಾಡಬೇಕು. ಕನಿಷ್ಠವಾದರೂ ನೀವು 200ಕ್ಕಿಂತ ಹೆಚ್ಚು ಬಾರಿ ನಿಮ್ಮೊಳಗೆ ನೀವು ಇದನ್ನು ಪದೇ ಪದೇ ಹೇಳಿಕೊಳ್ಳುತ್ತಿರಬೇಕಾಗುತ್ತದೆ. ಹೀಗೆ ಹೇಳಿಕೊಳ್ಳುವುದರಿಂದ ನಿಮ್ಮ ಜೀವನಕ್ಕೆ ಬೇಕಾದ ಶಾಂತಿ, ಸಮೃದ್ಧಿ ಮತ್ತು ಉದ್ದೇಶಗಳನ್ನು ನೀವು ಈಡೇರಿಸಿಕೊಳ್ಳಲು, ನಿಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳಲು ಮತ್ತು ನೀವು ಸಮಾಜಕ್ಕೆ ಅತ್ಯುತ್ತಮ ವ್ಯಕ್ತಿಯಾಗಲು ಫಲಿತಾಂಶಗಳನ್ನು ನೀವು ಬೇಗ ನಿಮ್ಮೊಳಗೆ ನೀವು ಪಡೆಯಬಹುದಾಗಿರುತ್ತದೆ. ಇದಕ್ಕೆ ಒಂದು ಉದಾಹರಣೆ ಎಂದರೆ, ಇವಾಗ ನಿಮಗೆ ನಾನು ನೀವು ಸರಿ ಇಲ್ಲ, ನೀವು ಸರಿ ಇಲ್ಲ, ನೀವು ಸರಿ ಇಲ್ಲ, ನೀವು ಸರಿ ಇಲ್ಲ ಎಂದರೆ ನಿಮಗೆ ಹೇಗೆ ಅನಿಸುತ್ತದೆ? ಅದೇ ರೀತಿ ಈಗ ನೀವು ಸರಿ ಇದ್ದೀರಿ, ನೀವು ಮಾಡುವ ಕೆಲಸವೆಲ್ಲ ಸರಿ ಇದೆ, ನೀವು ಸರಿ ಇದ್ದೀರಾ, ಸರಿ ಇದ್ದೀರಾ, ಸರಿ ಇದ್ದೀರಾ ಎಂದರೆ ಈಗ ನಿಮ್ಮಲ್ಲಿ ಎಂತಹ ಮನೋಭಾವ ಉದ್ಭವ ಆಗುತ್ತದೆ? ಆಗ ಎಂತಹ ಮನೋಭಾವ ಉದ್ಭವ ಆಗುತ್ತದೆ? ಈಗ ನಿಮ್ಮೊಳಗಿರುವಂತಹ ಶಾಂತಿ ಮತ್ತು ನೆಮ್ಮದಿ ಎಷ್ಟು ಚಂದ ಅನಿಸುತ್ತದೆ? ನೀವು ಯೋಚನೆ ಮಾಡಿ. ನೀವು ಯಾವ ರೀತಿ ಯೋಚನೆ ಮಾಡಬೇಕು, ನಿಮ್ಮ ಸುತ್ತಮುತ್ತಲಿರುವವರು ಯಾವ ರೀತಿ ಯೋಚನೆ ಮಾಡಬೇಕೆಂದರೆ ನೀವು ಮೊದಲು ಯೋಚನೆ ಮಾಡಬೇಕು. ನಿಮ್ಮೊಳಗಿರುವಂತಹ ಪರಿವರ್ತನೆ ನಿಮ್ಮ ಸಮಾಜದಲ್ಲಿ ಆಗುವಂತಹ ಪರಿವರ್ತನೆ ಆಗಿರುತ್ತದೆ. ಇದಕ್ಕೆ ಬಹಳಷ್ಟು ಒಂದು ಅತ್ಯುತ್ತಮ ಉದಾಹರಣೆ ಎಂದರೆ, ಒಬ್ಬ ಮಹಾನ್ ತತ್ವಜ್ಞಾನಿ ಹೇಳ್ತಾರೆ, ನಿಮ್ಮ ಆತ್ಮವನ್ನು ಉತ್ತೇಜನಗೊಳಿಸುವಂತಹ ಶಬ್ದಗಳನ್ನು ನಿಮ್ಮ ಆತ್ಮದ ನಿಮ್ಮ ಮೈಮೇಲಿನ ಆಭರಣಗಿಂತಲೂ ಹೆಚ್ಚು ಬಾಳಿಕೆ ಬರುತ್ತದೆ ಮತ್ತು ಹೆಚ್ಚು ಅಮೂಲ್ಯಕರವಾಗಿರುತ್ತದೆ ಎಂದು ಹೇಳುತ್ತಾರೆ. ಇದಿಷ್ಟು ಈ ವಿಡಿಯೋದಲ್ಲಿ ನೋಡಿದಂತಹ ಮಾಹಿತಿಯಾಗಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.